You like kori roti?
Oh yeah, I love it.
Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Veekshitha and welcome to the channel. ಮೊದಲನೆಯದಾಗಿ ಎಲ್ಲ ಅಮ್ಮಂದ್ರಿಗೆ ಹ್ಯಾಪಿ Mother's Day. ಜೊತೆಗೆ ಇವತ್ತಿನ ವಿಡಿಯೋ ನಿಮಗೋಸ್ಕರ ಇರುತ್ತೆ. ಅಣ್ಣ ಅತ್ತಿಗೆ ಮೊದಲನೇ ಬಾರಿ ಮನೆ ಕೂಡ ಬಂದಿದ್ದಾರೆ, ಆ ಸೆಗ್ಮೆಂಟ್ನ ಕೂಡ ನೋಡ್ತೀರಾ. ಸೊ ಖುಷಿಯಿಂದ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಂಗೆ ಇಷ್ಟನಾ ಕೋರಿ ರೊಟ್ಟಿ?
ಹಾಂ, ಆರು ಜನ.
ನಿಕ್ಕಿಷ್ಟನಾ ಕೋರಿ ರೊಟ್ಟಿ? ಹ್ಮ್ ಹ್ಮ್ ಇರೇಗಿಷ್ಟನೇ ಕೋರಿ ರೊಟ್ಟಿ?
ಎಂಕಿಷ್ಟ ಎನ್ನ ವರಾಂಡು ತಿಂದದು ವರಾಂಡು.
ಅಂದೆ ಆಂಡೆ ನಿಕ್ಕಿಷ್ಟನ ಕೋರಿ ರೊಟ್ಟಿ? ದಾಶಂಟಿಗೆ ಇಷ್ಟನೇ ಕೋರಿ ರೊಟ್ಟಿ?
ಇಷ್ಟ.
ಎಂಕ್ಲ ಮಸ್ತ್ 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 ಫೇವ್ರೇಟ್.
ಮಸ್ತ್ ಇಷ್ಟ ಮುಂದಿಲ್ಲ ಮಗ.
ಏನಿರ್ಬೋದು ಇವತ್ತು ಅಡುಗೆ, ಏನು ಸ್ಪೆಷಲ್ ಮಾಡಿರ್ತೀವಿ ಮನೆಯಲ್ಲಿ? ತುಂಬ ಜನ ಬೇರೆ ಇದ್ದೀವಿ. ಸೊ ಏನೆಲ್ಲ ವೆರೈಟೀಸ್ ಇದೆ ಅಂತ ಬನ್ನಿ, let's go and see.
ಇವತ್ತು ನಂದು ಬಾವ ಮತ್ತೆ ಅವ್ರದ್ದು ಹೆಂಡತಿ ಬರ್ತಿದ್ದಾರೆ. ಸೊ ಅದಕ್ಕೆ ನನ್ನ ಮಾಮಿ, ಸಾರಿ, ಅತ್ತೆ ಕಬಾಬ್, ರೈಸ್, ದಾಲ್, ಮಟನ್ ಸುಕ್ಕ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ.
ಎರಡು ಮನ್ಪೇರ ಯೂಟ್ಯೂಬ್ದಲ್ಲ ಇನ್ನು ಕೊಂಚ ಯಾಪುಂಡಲ್ಲ ಬಾಜನ ತೆಕ್ಕೊಂಡು. ದಾಲ್ ದಾಲ್.
ಸೊ ಇದೇ ಕಬಾಬ್ ಫ್ರೈ. ಕಬಾಬ್ ಫ್ರೈಗೆ ಬೇಕಿರುವ ಸಾಮಗ್ರಿಗಳು ಮೇಡಮ್?
ಶುಂಠಿ ಬೆಳ್ಳುಳ್ಳಿ, ಹಾಂ, ಕಬಾಬ್ ಮಸಾಲ, ನಿಂಬೆ ರಸ, ಉಪ್ಪು, ಕರಿಬೇವು, ಸ್ವಲ್ಪ ಖಾರದ ಪುಡಿ ಹಾಕಿ ಎಲ್ಲ ಕಲಸಿಡಬೇಕು.
ಓಕೆ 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 ಲಿಂಬೆ
ಲಾಸ್ಟಿಗೆ ಕಾರ್ನ್ಫ್ಲೋರ್ ಹಾಕಿ ತಿರ್ಗಾ ಕಲಸಿ ಎಣ್ಣೆಯಲ್ಲಿ ಬಿಡಬೇಕು.
ಎಷ್ಟು ಹೊತ್ತಿಡ್ಬೇಕು ಕಲಸಿ?
ಕಲಸಿ ಒಂದು ಒನ್ ಅವರ್ ಇಟ್ಟರೆ ಸಾಕು.
ಒಂದೆಟ್ ಏತ್ ಕೆ ಜಿ ಉಂಡು ಕೋರಿ?
ರೇಟ್ ಕೋ ಕೆ ಜಿ ಬಂಡ ಐನ್ ಕಿಲೋ ಎತ್ತಂಡು ಒಂತೆ ಸಾರು ಮಲ್ಪೆತ ಒಂತೆ ಕಬಾಬು.
ಓಕೆ, ಸೊ ಐದು ಕೆ ಜಿ ಕೋಳಿಯಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ರೆ ಎಷ್ಟು ಅಷ್ಟು ಕೋಳಿ ಇದೆ ಇದರಲ್ಲಿ.
ಇಲ್ಲ,
ಇದು ಬಿಟ್ಟರೆ
ಅದರಲ್ಲಿ ಐದು ಕೆ ಜಿಯಲ್ಲಿ ಎರಡು ಕೆ ಜಿ ಉಳಿಗಬೇಕು.
ಎರಡು ಕೆ ಜಿ ಅವರಿಗೆ, ಒಂದು ಕೆ ಜಿ ಪಾಪ ಇವರಿಗೆಲ್ಲ. ಅದಕ್ಕೆ ಅವರು ನೋಡಿ ಹೀಗೆ ಇರುದು ನೋಡಿ. ಇವರು ಇವರಿಗೆ ಪಾಪ ಒಂದು ಕೆ ಜಿ ಸಹ ಕೊಡುದಿಲ್ಲ, ಮತ್ತೆ ಅವ್ರ ಪಾತ್ರೆ ಎತ್ತಿಕ್ತದೆ.
ನನಗೆ ಯಾವಾಗ ಬಂದರೆ ಎಲ್ಲಿಗೆ ಹೋದ್ರೆ ಸಹ ಇದೇ ಒಂದು ಕೆಲಸ ನನಗೆ.
ಯಾಕಂದ್ರೆ ಅವ್ರು ಅದ್ರಲ್ಲಿ ಹುಷಾರು, ಪಾತ್ರೆ ಪಳಪಳ ಹೊಳೆಯುತ್ತದೆ ಅದಕ್ಕೆ. ಇದು ದಾಲ್ ಸಾರ್.
ಕಲಡವು ಗೈ ಕಲಡವು ಗೈ
ಓಕೆ, ಸೊ ದಾಲ್ ಸಾರ್ ಅಂದ್ರೆ ಎಂತಂತ ಗೊತ್ತಿರ್ಬೋದು ನಿಮ್ಗೆ. ನೋಡಿ, ಇದು ದಾಲ್. ಓಕೆ, ಸೊ ಇದನ್ನ ಫುಲ್ ಕಲಡಿಸಿದ್ರೆ ಇದು ರೈಸ್ ಜೊತೆ ತಿನ್ಲಿಕ್ಕೆ ವಾವ್, ಆಹಾ, ಚಟಪಟ ಚಟಪಟ.
ತೊಗರ್ಸಲೆ ಸಾರು, ತೊಗರ್ಸಲೆ ಸಾರು. ಹಾಂ,
ಇದ್ರ ಒಳಗಡೆ ಮಟನ್ ಸುಕ್ಕ ಬೇಯ್ತಾ ಇದೆ ಗೈಸ್. ಸೊ ಮಟನ್ ಸುಕ್ಕ ಬೇಯಲಿಕ್ಕೆ ಎಷ್ಟು ಬೇಕು?
ಮಟನ್ ಸುಕ್ಕ ಬೇಯಲಿಕ್ಕೆ ಈಗ ಮೂರು ವಿಸಿಲ್ ಆಗಬೇಕು.
ಮೂರು ವಿಸಿಲ್ ಆದ್ಮೇಲೆ ನಿಮ್ಗೆ ಮಟನ್ ಸುಕ್ಕ ತೋರಿಸ್ತೇವೆ.
ಆಮೇಲೆ ಮಸಾಲ ಹಾಕಿ, ತೆಂಗಿನಕಾಯಿ ಹಾಕಿ.
ಬೇರೆ ಎಂತ ಉಂಟು ಮೇಡಮ್?
ಬೇರೆ ಇವತ್ತು ಅಷ್ಟೇ ಕಬಾಬು, ದಾಲ್, ಕೋಳಿ ಗಸಿ ರೊಟ್ಟಿ, ಮತ್ತೆ ಮಟನ್ ಸುಕ್ಕ.
ಓಕೆ, ಇವತ್ತು ಕೋಳಿ ಮಂಗಳೂರು ಸ್ಟೈಲ್ ಊಟ ಇತ್ತು.
ಅಲ್ಲ, ನಾವೆಲ್ಲ ಇದೇ ರೀತಿ ಇರೋದಾ ಅಥವಾ ಕ್ಯಾಮ್ರಾ ಮುಂದೆ ಮಾತ್ರನಾ? ನಾವು ಇರೋದೇ ಇದೇ ರೀತಿ. ನಮ್ಮ ಫ್ಯಾಮಿಲಿ ಇವೆಂಟ್ಸ್ಗೆ ಬಂದರೆ ಅಥವಾ ನೀವು ಒಂದ್ಸತಿ ನಮ್ಮನ್ನು ಮೀಟ್ ಆದರೆ ಫೇಸ್ ಟು ಫೇಸ್ ನಿಮಗೆ ಗೊತ್ತಾಗುತ್ತೆ, ಓ ಇವ್ರು ರಿಯಲ್ ಲೈಫಲ್ಲೂ ಇದೇ ರೀತಿನಾ ಅಂತ. ಅದೇನೋ ಎಂಟೈರ್ ಫ್ಯಾಮ್ಲಿನಲ್ಲಿ ಎಲ್ಲರಿಗೂ ಒಂಥರ ಎನರ್ಜಿ ಇದೆ, ಎಲ್ಲರೂ ಖುಷಿ ಖುಷಿಯಿಂದ ನಗ್ನಗ್ತಾ ಟೀಸ್ ಮಾಡ್ಕೊತಾ ಇರ್ತೀವಿ. ಇನ್ನು ದೀಪು ಅವರ ಫ್ಯಾಮಿಲಿ ಫಸ್ಟ್ ಟೈಮ್ ನನ್ನ ಮೀಟ್ ಮಾಡೋದಕ್ಕೆ ಬಂದಾಗ ಅದನ್ನೇ ಅಂದರು, ಹೇಗೆ ನಿಮ್ಮ ಫ್ಯಾಮಿಲಿ ಜಾಲಿ ಆಗಿದೆಯಲ್ವ ಅಂತ. We are just like that. ಇನ್ನು ನಾನು ನನ್ನ ಕಸಿನ್ ಯಾವಾಗಲೂ ಟೀಸ್ ಮಾಡ್ಕೊಂಡು ಜಗಳ ಮಾಡ್ತಾನೆ ಇರ್ತೀವಿ, ಬಟ್ it's fun ಅಲ್ವಾ, ಕಸಿನ್ಸ್ ಅಂದಮೇಲೆ ಹೀಗೇನೆ.
ಕಬಾಬ್ ಕೈತು ಕೈತು ಸಾಕಾಂಡು ಅನ್ನ ಮೂಜಿ ಟ್ರಿಪ್ಪು ಮೂಜಿ ಟ್ರಿಪ್ಪು ಪಾಡಿಯೆ ನಾ ನಾ ನಿನ್ನ ಕಾರು ಕಾರು ತುಲ leg piece.
ಏತ್ ಕಾಯ್ತಾರಪ್ಪೆ? Chicken kebab, chicken kebab, chicken kebab.
ವೀಕ್ಷಣಿಗೆ leg piece ಇಷ್ಟನಾ?
I am very weird. ನನಗೆ ಲೆಗ್ ಪೀಸ್ ಇಷ್ಟನಾ ಅಂತ ಕೇಳ್ತಾ ಇದ್ರು. I like neck piece and leg piece.
ಹ್ಮ್ ಎಂಕ್ ಲೆಗ್ಗತ್ತು
ಇರೇಗು ಎಂಕ್ ಒಟ್ಟು ಎಂಕ್ ಅವು ಪೀಸ್ ಇಷ್ಟ ಹೌದಾದೆ ಪೀಸ್.
ಹ್ಮ್ ನೆಕ್ ಪಾಡ್ದೆ ಇಂಚಿನ ಪಾಡ್ವರ.
ಹಾ, ಎಂಕ್ ಅವು ಥೈಸ್ ಮತ್ತೆ ಇಷ್ಟ, ಅವು ಮಸ್ತ್ ಮಲ್ಲ ಮಾಸಾತೆ.
ಹ್ಮ್
ಎಂಕ್ ನೆಕ್ ಇಷ್ಟ ಬೊಕ ಎಂಕ್ ಒಂದು ಇಷ್ಟ ಬೋನ್ ಇತ್ತಿನ ಓಲ ಮಸ್ತ್ ಬೋನು ಪೋಡು, ಒಂತೆ ಮಾಸ ಪೋಡು.
ಮತ್ತೊಂದು ನೆಕ್ ನೆಕ್ ನೆಟ್ ನೆಕ್ ಪಾಡ್ದು ಜಲ ಅಲ್ಲ. ಹ್ಮ್ ಹ್ಮ್ ಅಲ್ಲ ಇಂದಾ
ಇದನ್ನ ಮಸ್ತ್ ಮಾಸ ಪೊರೆ ಬಲ್ಲಿ. ಇರೆಗೇನೆ ಇಷ್ಟ?
ಎಂಕ್ ಎಂಕೆಲ್ಲ ಲೆಗ್ಗೆ ಇಷ್ಟ.
ಎಂಕ್ ಪಂಡ ಈರ್ನಲಕ್ಕು ಪೋಡು ಪೀಸ್ ಪೂರ, ಎನ್ನಲಕ್ಕು ಪೊರೆ ಬಲ್ಲಿ.
ಓ ಆ ಅಂಚೆನೆ ಅಂಚೆನೆ ಯಾನ್ಲ ಎನ್ನಟ್ಲೆ ಎಲುವೆ ಇಪ್ಪುನು ಎಂಕಲ ಇಷ್ಟ ಎಲುವೆ ಪೀಸ್ ಇಷ್ಟ ಮಾಸ ಇಷ್ಟ ಎಂಕಿಸ.
ಎನ್ನಲಕ್ಕ ಗುಂಡು ಗುಂಡು ಪೀಸ್ ಇತ್ತು ಎಂಕ್ ಇಷ್ಟ.
ಹ್ಮ್
Guys, see my beautiful ಅತ್ತಿಗೆ is here. ಅರೆ ಇದು ಬೋಲ್ದತೆ
ಸೋನು ಅಂದ ಆರ್ ವೈಟ್ ಇದ್ದೀನಲ್ಲ ಅಲ್ಲ ವೈಟ್ ನಂಗೆ ಗಿತ್ತ ನೋಡು.
ಪೋಲೆ ಮುಟ್ಲೆ ಅತ್ತಿಗೆ ಮುಟ್ಲೆ ಇರು ದೃಷ್ಟಿ ಮಾಡುವರು ಮುಟ್ಲೆ ಪೋಲೆ.
ಓ ದೇವರೇ ದೇವರೇ.
ಓ they
Butterfly, butterfly,
Next sale, where are you?
where are you going?
ಮಲ್ದಿನ ಪಲ್ಲೆ ಪಲ್ಲೆ ಅಲ್ಲ ಎಂಚ ಮಲ್ದಿನಿ.
ಕಟ್ಸಡ್ ತೀರ ಹಾಕೋನೇ ಇಜ್ಜ.
Butterfly butterfly where are you going?
ನಾವೆಲ್ಲರೂ ಬೆಳಿಗ್ಗೆಯಿಂದ ವಿಶೇ ಮಾಡಿಲ್ಲ ನನ್ನ ಆಂಟಿ ದೊಡ್ಡಮ್ಮನಿಗೆ ಹ್ಯಾಪಿ Mother's Day ಅಂತ. You know why? Because surprise ಇರಲಿ ಅಂತ.
Butterfly butterfly where are you going? Where are you going?
ಅಮ್ಮ ಈರ್ನ ಈರ್ನ ಮೋಕೆದ ಸೊಸೆ ಬೈದಿನಿ ಸೊಸೆ.
ಹಾ ಸೊಸೆ ಬಕ್ಕ ಮಗ ಮಗೆ ಬೈದಿನಿ.
ಯಾನ್ ಪಾತಿರ್ದ ಕಾಂಡ. ಹಾಯ್, ನಮ್ಮ ಇರ್ನ ಇಲ್ಲ ಬೈದಿನಿ, ಈರು ದಾತೆ ಇಲ್ಲ ಹೋತಿದ್ದೆ.
ಸೊ ಅಮ್ಮ ಕಾಲ್ ಮಾಡಿದ್ರು ಅಂತ ಪಪ್ಪ ಅಮ್ಮನ ಜೊತೆ ಎಲ್ಲ ಮಾತಾಡ್ತಾ ಇದ್ವಿ. ತುಂಬ ಜನ ಹೋದ ವಿಡಿಯೋದಲ್ಲಿ ಸ್ವಲ್ಪ ಜನ ಬೈದ್ರು, ತುಂಬ ಜನ ಹೇಳಿದ್ರಿ ಯಾಕೆ ನೀವು ಕನ್ನಡದಲ್ಲಿ ಮಾತಾಡೋದಿಲ್ಲ, ಇದು ಕನ್ನಡ ಚಾನಲ್ ಅಂತ. ನಮ್ಮ ಮಾತೃಭಾಷೆ ತುಳು ಆಗಿದ್ರಿಂದ ನಾವೆಲ್ಲರೂ ಒಟ್ಟಿಗಿದ್ದಾಗ ತುಳುನೇ ಬಂದುಬಿಡುತ್ತೆ. ಬಟ್ ನಾವು ಆದಷ್ಟು ಪ್ರಯತ್ನ ಪಡ್ತೀವಿ ದಟ್ ಕನ್ನಡದಲ್ಲೇ ಮಾತಾಡಬೇಕು, because ಎಲ್ಲರಿಗೂ ಅದು ಅರ್ಥ ಆಗುತ್ತೆ. ನಮ್ಮ ಪ್ರೀತಿಯ ಅಮ್ಮಂದ್ರಿಗೆ ಅವರ ಪ್ರೀತಿಯ ಮಕ್ಕಳಿಂದ ಒಂದು ಪುಟ್ಟ ಸರ್ಪ್ರೈಸ್ ಇಲ್ಲಿದೆ. Happy Mother's Day!
Happy Mother's Day! Mother's Day, Kannamma.
Thank you thank
Happy Mother's Day, Asha.
thank you thank you
Sir, happy Mother's Day.
I can ನಿಕ್ಲೆ wish ಮಲ್ದಿ ಜನ ನಮ್ಮ ಎಕಡ್ದಿಂಚಿ.
thank you thank you thank you
pineapple ಫ್ಲೇವರ್ನಲ್ಲಿ ಹಾಗೆಯೇ ಸೂಪರ್ ವುಮೆನ್ ಅನ್ನೋ ಥೀಮಲ್ಲಿ ಇರುವಂಥ cake.
thank you.
ಅಮ್ಮ ನಿನ್ನ
ಗಾಳಕ್ಕೆ ಸಿಕ್ಕ ಮೀನು ಬಿಡು ಕಾಡುತ್ತಿರುವೆ ನಾನು.
ಒಂತೆ ಮಲ್ಲ ಮಲ್ಪುಲೆ.
ನಿಕ್ಲೆಗಿರ್ದರೆ ಅಮ್ಮ ಅದೆಂಚ ಅನ್ಸುಂಡು?
ಅಯ್ಯೋ, ಎಂಕ್ಲೆ ಬಾರಿ ಖುಷಿ ಆವೊಂದುಂಡು.
ಅಂದೆ.
ಜೋಕುಲೊಂಜಿ ಅಮ್ಮ ಅಂದ್ ಲೆಪ್ಪುನಗ ಬಂಜಿ ಜಿಂಜುಂಡು.
ಅಯ್ಯೋ, ಬೇಲೆ ಕೊರ್ನಾಗ.
ಬೇಲೆ ಕರ್ನ ಅಯ್ಯಪ್ಪ ಅಂದ.
ನಿಕ್ಲೆಗ್ ಚಾಲೆಂಜ್ ಗೀರ್ first cake. Happy Mother's Day.
ಕಷ್ಟ ಆಗಲಿ ಸುಖ ಆಗಲಿ, ಲೈಫಲ್ಲಿ ಏನೇ ಬರಲಿ, ನಮಗೋಸ್ಕರ ಸದಾ ನಮ್ಮ ಜೊತೆನೇ ಇದ್ದು ಅದನ್ನು ಫೈಟ್ ಮಾಡ್ತಾರೆ. ಎಷ್ಟು ಪ್ರೀತಿ ಮಾಡ್ತಾರೆ, ನಮಗೋಸ್ಕರ ಎಲ್ಲ ಮಾಡೋದಕ್ಕೆ ರೆಡಿ ಇರ್ತಾರೆ. ತ್ಯಾಗ ಆಗಿರ್ಬೋದು, ಬೆಳಿಗ್ಗೆಯಿಂದ ಸಾಯಂಕಾಲ ನಮ್ಮನ್ನು ನೋಡ್ಕೊಳ್ಳುವಂಥ ರೀತಿ ಆಗಿರ್ಬೋದು, ಅವರಲ್ಲಿರುವಂಥ ನಿಷ್ಕಲ್ಮಶವಾದಂಥ ಪ್ರೀತಿ ಬೇರೆ ಯಾವ ವ್ಯಕ್ತಿನಲ್ಲೂ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಪವರ್ ಇರೋದು ಅಮ್ಮಂದ್ರಲ್ಲಿ ಮಾತ್ರ. ಆ್ಯಂಡ್ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ, ಇವರನ್ನು ಪೂಜಿಸಬೇಕು, ಇವ್ರ ಜೊತೆ ಪ್ರೀತಿಯಿಂದ ಇರಬೇಕು, ಇರೋ ಸಮಯ ಚೆನ್ನಾಗಿರಬೇಕು, ಖುಷಿ ಖುಷಿಯಿಂದ ಇರಬೇಕು, ನಮ್ಮ ಕೈಯಲ್ಲಿ ಆದಷ್ಟು ಚೆನ್ನಾಗಿ ನೋಡ್ಕೋಬೇಕು.
Mother's Day. After nice birthday ಅಲ್ಲ, after nice Mother's Day celebration, ಇವಾಗ we are sitting for lunch ಆಯ್ತಾ. ಅಣ್ಣ ಅತ್ತಿಗೆ ಜೊತೆಗೆ ಈ ಮನೆಯಲ್ಲಿ ಫಸ್ಟ್ ಟೈಮ್ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಸೊ
ಭರ್ಜರಿ ಊಟ ಮನ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ನಮ್ಮ ಊರಿನ ಊಟ ಅದು ಬೇರೆ. ಕೋಳಿ ರೊಟ್ಟಿ ಸಾರು, ಮಟನ್ ಸುಕ್ಕ, ಬಿಸಿ ಬಿಸಿ ಕ್ರಿಸ್ಪಿಯಾಗಿರುವಂಥ ಕಬಾಬ್, ಬೇಳೆ ಸಾರು ಜೊತೆಗೆ ಅನ್ನ, ಹಾಗೆಯೇ ಒಂದಷ್ಟು ಮಾತುಕತೆ, ಮನೆ ತುಂಬ ಜನ, ಇದ್ರ ನಡುವೆ ಒಂದು ಸುಂದರವಾದಂಥ ವಾತಾವರಣ. ಆಹಾ, ಎಷ್ಟು ಚೆನ್ನಾಗಿ ಹೇಳಿದ್ನಿ ನಾನು. <laughs> ಎನಿವೇಸ್,
ಅಲ್ಲಿಗೊಂದು ಕೊರ್ಲೆ.
Thank you.
ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮನಿಗೆ ಸಿಕ್ಸ್ ಸಿಸ್ಟರ್ಸ್ ಎಲ್ಲರೂ ಅಮ್ಮನ ಅಣ್ಣನ ಮನೆಗೆ ಹೋಗ್ತಾ ಇದ್ವಿ, ಅಂದರೆ ಅಮ್ಮನ ಅಮ್ಮನ ಮನೆಗೆ. ಸೊ ಹಾಗಾಗಿ ಈ ಥರನೇ ಎಲ್ಲರೂ ಕೂತು ಮಧ್ಯಾಹ್ನ ರಾತ್ರಿ ಊಟ ಮಾಡೋದು, ಮಾತಾಡೋದು, ತುಂಬ ಕೆಲಸ ಇರುತ್ತೆ ಜಾಸ್ತಿ ಜನ ಇದ್ದಾಗ, ಬಟ್ ಅಂದ್ರೂ ಅದರಲ್ಲಿ ಏನೋ ಒಂಥರ ಮಜಾ. ಇದ್ರ ನಡುವೆ ಎಷ್ಟು ಸತಿ ಊನೋ ಗೇಮ್ ಆಟಾಡಿದ್ದೀವಿ ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಬರೇ ಈ ಆಟ ಆಟಾಡೋದು. ಅದಕ್ಕೆ ಕೂಡ ಹೇಳ್ಕೊಟ್ಟು ಸಂಜೆ ಒಂದು ಟ್ರಿಪ್ ಔಟ್ಸೈಡ್.
ನನ್ನ ಕಸಿನ್ಸ್ಗೆ ವಿಡಿಯೋ ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೆ. ಇಡೀ ಊರು ಸುತ್ತಾಡಿ ಬಂದ್ವಿ. ಒಬ್ರಿಗೆ ವಿಡಿಯೋ ತೆಗಿಯೋದಕ್ಕೆ ಗೊತ್ತಾಗಲ್ಲ, ಒಬ್ಳಿಗೆ ಆಕ್ಟಿಂಗ್ ಮಾಡೋದಕ್ಕೆ ಬರಲ್ಲ. Tea time.
ದಾದ ಮಂತ್ ಬರ್ತೀರಿ?
ಯಾವ ರೀಲ್ಸ್.
ಏ ಗುಡಿ.
ನಾವೆಲ್ಲರೂ ಎಷ್ಟು ಊನೋ ಗೇಮ್ಸ್ ನ ಆಟ ಆಡಿದೀವಿ ಅಂದ್ರೆ ಒಂಜಿ ಫೈವ್ ಸಿಕ್ಸ್ ಗೇಮ್ಸ್ ಜಾಸ್ತಿ ಹೋಗುದ ನಾವು.
One game.
ಏತ್ ಹೋಗುದ ನಮ್ಮ ಒಂದ್ ಹತ್ತು ಗೇಮ್ಸ್ ಆದ್ರೂ ಮಿನಿಮಮ್ ಆಟ ಆಡಿದೀವಿ ಆತಾ.
ಹಾ, ಪದ್ರಾಡ್.
ಅದ್ರಲ್ಲಿ ಫುಲ್ಲು
ಅದರಲ್ಲಿ ಇವರು ಡೋಂಗಿಗಳು.
ಅದ್ರ
ಅದ್ರಲ್ಲಿ ಯಾವತ್ತು ನಾನ್ ವಿನ್ ಆಗುದು, ಇವರು ಲೂಸ್ ಆಗುದು.
ಏನ್ ಲಾಸ್ಟ್ ಬರ್ತೀನಿ ಏಪಲ, ಏನ್ ಫಸ್ಟ್ ಬರ್ತೀನಿ ಏಪಲ? ಅದು ಲಕ್ ಲಕ್.
ಆರ್ ಅರುಣ್ ಪನ್ಪರಂತ ಎಕ್ಸ್ಪೆಕ್ಟ್.
ಬರ್ತೀರಿ ಬರ್ತೀರಿ ಮೇಲ್ ತಿಂದ್ರಿಗೆ ಉಪ್ಪುಡು ಬರೇ ಅಲ್ಲೇ.
ಚೋಲಿ ತಿನ್ನೊಲ್ಲಿ ಅದೇ.
ಏತ್ ಶೋಕ್ ಉಂಟು ಈರ್ನ ಲಕ್ಕನೆ ಉಂಟು ಚೀಪೆ.
ಗೊತ್ತಿತ್ತು
ಗೊಬ್ಬಲೆಯ ಗೊಬ್ಬಲೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ತರ್ಟಿ ಸೆವೆನ್ಗೆ ಮೇಲ್ಗಡೆ ಹೋದ್ವಿ. ಜಸ್ಟ್ ಇನ್ನೇನು ನೈಟ್ ಟೈಮ್ ಆಗೋಷ್ಟೊತ್ತಿಗೆ ಒಂದು ವ್ಯೂ ನೋಡ್ಕೊಂಡು ಬರೋಣ, ಒಳ್ಳೆ ಗಾಳಿ ಇರುತ್ತೆ ಅಂತ ಎಲ್ಲರೂ ಒಟ್ಟಿಗೆ ಹೋಗಿ ಚಿಟ್ಚಟ್ ಮಾಡಿದ್ದೆ ಮಾಡಿದ್ದು, ನಕ್ಕಿದ್ದೆ ನಕ್ಕಿದ್ದು, ಮಾತಾಡಿದ್ದೆ ಮಾತಾಡಿದ್ದು, ಜಸ್ಟ್ ನಾನ್ ಸ್ಟಾಪ್. ಇಷ್ಟರಲ್ಲೇ my favourite person ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾಯಿತು ಆ್ಯಂಡ್ ವೆರಿ ಹ್ಯಾಪಿ. ನೀವು ನನ್ನ ಮಿಸ್ ಮಾಡ್ಕೊಂಡ್ರಾ ಮೂರು ದಿನ?
ತುಂಬಾ ಮಿಸ್ ಮಾಡ್ತೀನಿ.
ತುಂಬಾನಾ?
ನಿಜ ಹೇಳಿ.
ಹೌದು ಹೌದು, ನಿಜ.
ಹೌದಾ? ಎಷ್ಟು ಬೇಗ ಟೈಮ್ ಫ್ಲೈ ಆಗುತ್ತಲ್ಲ. ಬೆಳಿಗ್ಗೆ ಬಂದರು ಅಣ್ಣ ಅತ್ತಿಗೆ, ಇನ್ನೇನು ಹೊರಡಬೇಕು, ನಾವು ನಮ್ಮ ಮನೆಗೆ ಹೊರಡಬೇಕು. ತುಂಬ ದಿನ ಆಯ್ತು ಇಲ್ಲಿದ್ದು. ಮತ್ತಷ್ಟು ವೀಡಿಯೋಸ್ ಬರುತ್ತೆ ಇವ್ರ ಜೊತೆಗೆ, ಚಾಲೆಂಜ್ ಆಗಿರ್ಬೋದು, ಪ್ರ್ಯಾಂಕ್ ಆಗಿರ್ಬೋದು, ನೀವು ಇಷ್ಟಪಟ್ಟಿರುವಂಥ ವೀಡಿಯೋಸ್, ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳ್ತಾ ಇರುವಂಥ ವೀಡಿಯೋಸ್ ಎಲ್ಲದನ್ನು ಮಾಡಿದ್ದೀವಿ. ವೇಟ್ ಮಾಡ್ತಾ ಇರಿ, ನೆಕ್ಸ್ಟ್ ಯಾವ ವೀಡಿಯೋಸ್ ನೋಡಬೇಕು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ ಆಯಿತಾ. ಆ್ಯಂಡ್ ಇದಾಗಿತ್ತು ಒಂದು ಬ್ಯೂಟಿಫುಲ್ ವ್ಲಾಗ್ ಫ್ಯಾಮಿಲಿ ಜೊತೆ. ಪೂರ ಉಲ್ಲರ ಕುಟುಂಬ ಸಮೇತ ಉಲ್ಲರ?
ಬ್ಯಾಗ್ ಸಮೇತವಲ್ಲ.
ಆಲ್ ರೈಟ್ ಗೈಸ್, ಸೊ ಇದಾಗಿತ್ತು ಒಂದು fun full day with my family. ತುಂಬಾ ಚೆನ್ನಾಗಿ ಅನ್ನಿಸ್ತು. ನಿಕ್ಲೆಗೆ ಎಂಚ ಅಂಡ ಈ ತ್ರೀ ಡೇಸ್ ಪೂರ?
ಬಾರಿ ಬಂಗ
ಬಾರಿ ಸೂಪರ್.
ಇವರ ಕೋರಿದ ಗಟ್ಟೆ ಇತ್ತು ದಿವಸ.
ಗೈಸ್ ಗೈಸ್ ಒಬ್ರಾಗ ಒಬ್ರ ಹೇಳಿ, ಎಲ್ಲರಿಗೂ ಅರ್ಥ ಆಗ್ಲಿ. ಹಾ, ಪಲ್ಲೆ ದೊಡಮ್ಮ.
ಕಿರಿಕಿರಿ ಇದ್ರು ಸಹ ಸೂಪರ್ ಇತ್ತು ನೋಡ್ಲಿಕ್ಕೆ.
ಇನ್ನು ಮನೆ ಖಾಲಿ ಖಾಲಿ. ಇನ್ನು ಎರಡು ದಿವಸ ಇವರಿದ್ದಾರೆ, ಆಮೇಲೆ ಖಾಲಿ.
ಬೊಂಬ ಇಲ್ಲ ಅಲ್ಲ ನಮ್ದು.
ಇಲ್ಲ, ಶಬ್ದ ಇರ್ಬೇಕು.
ಆಮೇಲೆ ಪರವಾಗಿಲ್ಲ, ಬಂಗಾರ ಬಟ್ ಮಲೇಜ್.
ದಾಯ ಬಂಗಾಳ.
ದೀಕ್ಷಿತ ಏನ ದೀಪನ ಬಿಟ್ಟು ಇಲ್ಲಿ ಇದ್ಲು ನಮ್ಗೋಸ್ಕರ. ಪಾಪ ದೀಪಗೆ ತುಂಬಾ ಬೇಜಾರಾಗಿರ್ಬೋದು.
ನಂಗೆ ಅಂತೂ ಇಲ್ಲಿದ್ದ ಎಲ್ಲರ ಜೊತೆ ಖುಷಿ ಆಯ್ತು. ಹುಡುಗಿ ಮಾತ್ರ ನನ್ನ ತಲೆ ತಿಂದ. ನಿಕ್ಕೆಂಚ ಅನ್ಸುಡು?
ನಂಗೆ ಒಳ್ಳೆ ಅನ್ಸುತ್ತೆ.
ಒಳ್ಳೆ ಬರುದಿಲ್ಲ.
ಒಳ್ಳೆ ನಿಕ್ಕೆಂಚ ಅನ್ಸುಡು?
ನ್ಯೂಟ್ರಲ್ ಒಳ್ಳೆ.
ರೋಹನ್, ಯಶುಗೆ ಎಂಚ ಅನ್ಸುಡು?
ಬರ್ಬಾ ಪೋಯ್ ಪೋಯ್ ಬಿದರ್ಗ.
ಯಶುಗೆ ಹೇಗೆ ಅನ್ನಿಸ್ತು? ಆ, ಅಣ್ಣ ಅತ್ತಿಗೆ ಎಂಚ ಅನ್ಸುಂಡು?
ಸೂಪರ್.
ಎಂಕ್ ಖುಷಿ.
ಓಕೆ ಗೈಸ್, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಏನ್ ಮಾಡ್ಬೇಕು?
Hit like, share and subscribe. ಪ್ರೀತಿಸೋದು ನಮ್ ಜೊತೆ ಇರಲಿ.
Lots of love, take care, bye bye.
ನನಗೆ.